ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಹಿರಿಯ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಹಿರಿಯರಿಗೆ ನನ್ನ ಅನಂತ ನಮಸ್ಕಾರಗಳು. ಇವತ್ತಿನ ಈ ಕ್ಷಣವನ್ನು ನಾವೆಲ್ಲ ತುಂಬ ಸಂಭ್ರಮದಿಂದ ಅನುಭವಿಸ್ತಾ ಇದ್ದೇವೆ. ಆಗಬೇಕಾದಂತಹ ಕಾರ್ಯ ಇದು ಅಂತನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಕೂಡ. ಪ್ರತಿ ವರ್ಷ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಅನೇಕ ಪತ್ರಿಕೆಗಳಲ್ಲಿ ಒಂದು ಚಿತ್ರವನ್ನು ಹಾಕ್ತಾರೆ, ಬಹುತೇಕ ಪತ್ರಿಕೆಗಳಲ್ಲಿ. ಅದು ಯಾವುದು ಅಂತಂದರೆ, ಒಬ್ಬಳು ಮಹಿಳೆ, ಅವಳಿಗೆ ಒಂದು ಇಪ್ಪತ್ತು ಮೂವತ್ತು ಕೈಗಳು, ಆ ಮೂವತ್ತು ಕೈಗಳಲ್ಲಿ ಕೂಡ ಬೇರೆ ಬೇರೆಯ, ಅದು ಲ್ಯಾಪ್ಟಾಪ್ ಆಗಿರಬಹುದು ಅಥವಾ ಸೌಟ್ ಆಗಿರಬಹುದು ಅಥವಾ ಪುಸ್ತಕ ಇರಬಹುದು ಅಥವಾ ಸ್ಟೆಥಾಸ್ಕೋಪ್ ಇರಬಹುದು ಅಥವಾ ಇನ್ಯಾವುದೇ ಬ್ಯಾಡ್ಮಿಂಟನ್ನು, ರ್ಯಾಕೆಟು, ಅದು ಇದು ಒಂದಿಷ್ಟು ಹಾಕಿ ಆ ಚಿತ್ರವನ್ನು ಹಾಕ್ತಾರೆ. ಇವತ್ತಿನ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಆ ಚಿತ್ರವನ್ನು ನೆನಪಿಸಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಈ ಮೂರೂ ಜನ ಲೇಖಕಿಯರನ್ನ ನಾವು ಲೇಖಕಿಯರು ಅಂತ ಕರೆದ್ವಿ, ಹೋರಾಟಗಾರ್ತಿಯರು ಅಂತ ಕರೆದ್ವಿ, ಅವರ ಸಾಮಾಜಿಕ ಆಯಾಮವನ್ನು ಗುರುತಿಸಿದ್ವಿ, ಅಥವಾ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಅವರು ನಮಗೆ ಚಿರಪರಿಚಿತರಾಗಿದ್ದಾರೆ. ಕನ್ನಡ ನಾಡಿಗೆ ಅವರು ಅನೇಕ ರೀತಿಯಿಂದ ಅನೇಕ ಆಯಾಮಗಳಿಂದ ತಮ್ಮ ಅಸ್ತಿತ್ವವನ್ನು ಎಲ್ಲೆಡೆ ಛಾಪು ಮೂಡಿಸಿದಂಥವರು. ಇದೆಲ್ಲ ಒತ್ತಟ್ಟಿಗಿರಲಿ. ನೀವು ಇವರನ್ನ ಈ ಎಲ್ಲ ರೀತಿಯ ಆಯಾಮಗಳಿಂದ ಗುರುತಿಸಿದ್ರೆ ನಾನಿವತ್ತು ಅವರನ್ನು ತಾಯಂದಿರು ಅಂತ ಕರೀಲಿಕ್ಕೆ ಹೆಚ್ಚು ಇಷ್ಟಪಡ್ತೇನೆ. ಇದು ಬಹುದೊಡ್ಡ ತಾಯ್ತನ. ನಿಮಗೆ ಗೊತ್ತಿದೆ, ಅದೊಂದು ಸೃಷ್ಟಿಶಕ್ತಿ. ಈ ತಾಯ್ತನಕ್ಕಿರುವಂತಹ ಅಮೋಘವಾದ ಮತ್ತು ಅಪರಿಮಿತವಾದಂತಹ ಒಂದು ಸಾಧ್ಯತೆ ಏನು ಅಂತಂದರೆ, ಅದಕ್ಕೆ ಮಗುವನ್ನು ಮುದ್ದು ಮಾಡಲಿಕ್ಕೂ ಗೊತ್ತು, ಮಗು ಹಾದಿ ತಪ್ತಾ ಇದೆ ಅಂತಂದಾಗ ಚೆನ್ನಾಗಿ ಎರಡೆಟ್ಟು ಬಾರಿಸಿ ನೀನು ಹೀಗೆಲ್ಲ ಹೋಗಬೇಕಾದದ್ದು ಹೀಗೆ ಅಂತ ಹೇಳೋದಕ್ಕೂ ಗೊತ್ತು. ಇದು ವಿಸ್ತರಿಸಿದ ತಾಯ್ತನ. ಇದು ಕೇವಲ ಸಾಂಸಾರಿಕವಾದಂತಹ ತಾಯ್ತನ ಅಲ್ಲ, ವಿಸ್ತರಿಸಿದ ತಾಯ್ತನ. ಬರವಣಿಗೆ ಈ ಮೂರೂ ಜನ ಅವರಿವತ್ತು ಲೇಖಕಿಯರು ಅಂತ ಈ ವೇದಿಕೆಯಲ್ಲಿ ಪ್ರಶಸ್ತಿಯನ್ನ ಪಡೆದಿರಬಹುದು, ನಾವೆಲ್ಲ ಅದಕ್ಕೆ ಸಂಭ್ರಮ ಪಟ್ಟಿರಬಹುದು. ಆದರೆ ಇವರನ್ನ ನಾನು ಕೇವಲ ಲೇಖಕಿಯರು ಅಂತ ಕರೀಲಿಕ್ಕೆ ಇಷ್ಟಪಡೋದಿಲ್ಲ. ಇವರೆಲ್ಲರೂ ಸಾಧಕಿಯರು. ವರ್ಷದ ಲೇಖಕಿಯರು ಮಾತ್ರ ಅಲ್ಲ, ವರ್ಷದ ಸಾಧಕಿಯರು.
ಯಾಕೆ ಅಂತಂದರೆ ಈ ವಿಸ್ತರಿಸಿದ ತಾಯ್ತನದಲ್ಲಿ ಸಾಹಿತ್ಯ ಬರೀಲಿಕ್ಕೂ ಗೊತ್ತು, ಸಾಂಬಾರು ಮಾಡಲಿಕ್ಕೂ ಗೊತ್ತು. ವೈದೇಹಿಯವರು ಹೇಳಿದ ಹೇಳಿದ ಹಾಗೆ ಇದು ತಿಳಿಸಾರಿನ ಹದ, ಜೊತೆಗೆ ಸಮಾಜ ಹದವನ್ನು ತಪ್ಪುತ್ತಾ ಇದೆ ಅಂತ ಅನಿಸಿದಾಗ ಸಾಹಿತ್ಯದ ಮೂಲಕ, ಚಳುವಳಿಗಳ ಮೂಲಕ ಚಾಟಿ ಏಟನ್ನು ಬೀಸ್ತಾ ಈ ಹದ ಅಲ್ಲ, ನಿಮಗೆ ಬೇಕಾದದ್ದು ಇನ್ನೊಂದು ಹದ ಅಂತ ಹೇಳಲಿಕ್ಕೆ ಕೂಡ ಗೊತ್ತು. ಹಾಗಾಗಿ ನಾವು ಈ ತಾಯ್ತನವನ್ನು ವಿಶೇಷವಾಗಿ ಅಭಿನಂದಿಸಬೇಕಾಗಿದೆ, ವಿಶೇಷವಾಗಿ ಸಂಭ್ರಮಿಸಬೇಕಾಗಿದೆ. ಈ ವಿಸ್ತರಿಸಿದ ತಾಯ್ತನ ಪ್ರತಿಯೊಬ್ಬ ಮಹಿಳೆಗೆ ಆದರ್ಶವಾಗಬೇಕಾಗಿದೆ. ಅವರು ಕತೆ ಬರ್ಕೊಂಡು ಬಹುಶಃ ಮನೆಯಲ್ಲಿ ಕೂತಿದ್ದಿದ್ರೆ ಇಷ್ಟು ಪರಿಣಾಮಕಾರಿಯಾಗಿ ಅವರು ಸಾಮಾಜಿಕ ಸಂಬಂಧಗಳನ್ನು ಒಂದು ಸಮತೋಲನದಲ್ಲಿ ಇಡಲಿಕ್ಕೆ ಅಥವಾ ಇಡುವಂತೆ ಕರೆ ನೀಡಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕೆಂದರೆ ಸಾಹಿತ್ಯ ಓದುವವರ ಸಂಖ್ಯೆ ಇವತ್ತು ನಾವು ಯೋಚನೆ ಮಾಡಿದರೆ ಒಂದು ಸಣ್ಣ ಆತಂಕ ಕೂಡ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲೇ, ಅಂದರೆ ಬಹುಶಃ ಹೆಣ್ಣು ಮಕ್ಕಳು ಇನ್ನೂ ಕೂಡ ಶಿಕ್ಷಣ ಪಡೀಲಿಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲೇ ಒಬ್ಬರು ಡಾಕ್ಟರ್ ಆಗಿದ್ದಾರೆ, ಇನ್ನೊಬ್ಬರು ಪತ್ರಕರ್ತರಾಗಿದ್ದಾರೆ, ಇನ್ನೊಬ್ಬರು ಸಾಮಾಜಿಕ ಹೋರಾಟಗಾರ್ತಿಯಾಗಿ, ನ್ಯಾಯವಾದಿಯಾಗಿ ಗುರುತಿಸಿಕೊಂಡಿದ್ದಾರೆ. ಆಗೆಲ್ಲ ಹೆಣ್ಣುಮಕ್ಕಳು ಎಸ್ ಎಸ್ ಎಲ್ ಸಿಗೆ, ಪಿ ಯುಗೆ ಅಥವಾ ಡಿಗ್ರಿಗೆ ಓದು ನಿಲ್ಲಿಸಿದಂತಹ ಕಾಲದಲ್ಲೇ ಇವರು ತಮ್ಮ ವ್ಯಕ್ತಿತ್ವವನ್ನು ಈ ನಿಟ್ಟಿನಲ್ಲಿ ರೂಪಿಸಿಕೊಂಡಿದ್ದಾರೆ. ಇದು ಅವರ ವೃತ್ತಿ ಮಾತ್ರ ಆಗಲಿಲ್ಲ, ಅದು ಪ್ರವೃತ್ತಿ ಕೂಡ ಆಯಿತು ಅಂತನ್ನೋದು. ಎಚ್ ಎಸ್ ಅನುಪಮ ನನಗೆ ವೈಯಕ್ತಿಕವಾಗಿ ಪರಿಚಯ ಕೂಡ. ಆ ಭಾಗದಲ್ಲಿ ಅವರು ಇವತ್ತಿಗೂ ಮೂವತ್ತು ರೂಪಾಯಿ ವೈದ್ಯರು ಅಥವಾ ಪುಕ್ಕಟೆ ವೈದ್ಯರು, ಯಾವಾಗ ಬೇಕಾದರೂ ಸಿಗುವಂಥವ್ರು. ಒಂದು ಕಾಲದಲ್ಲಿ ನೀವು ಅಲ್ಲಿ ಆ ಭಾಗದ ಹೆಣ್ಣು ಮಕ್ಕಳಿಗೆ ಅಥವಾ ಅಲ್ಲಿಂದ ಆಚೆ ಬಂದಂತಹ, ನಗರಕ್ಕೆ ವಲಸೆ ಬಂದಂತಹ ಹೆಣ್ಣು ಮಕ್ಕಳಿಗೆ ಕೇಳಿದರೆ, ಕೌಲಕ್ಕಿ ಮತ್ತು ಹೊನ್ನಾವರದ ಭಾಗದ ಹೆಣ್ಣು ಮಕ್ಕಳಿಗೆ ಕೇಳಿದರೆ, ನೀವು ಎಲ್ಲಿ ಹೆರಿಗೆ ಮಾಡಿಸ್ಕೊಳ್ಬೇಕು ಅಂತ ಇಷ್ಟಪಡ್ತೀರಿ ಅಂತ ಕೇಳಿದರೆ ಅನುಪಮ ಅವರ ಹಾಸ್ಪಿಟ್ಲ್ ಅಂತ ಹೇಳ್ತಾ ಇದ್ರು. ಇದು ನನ್ನ ವೈಯಕ್ತಿಕ ಅನುಭವ. ಎಷ್ಟೋ ಜನ ಹುಡುಗಿರು ಹೊನ್ನಾವರದಂತಹ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳನ್ನು ಬಿಟ್ಟು ಹೊನ್ನಾವರಕ್ಕೆ ಹೋಗ್ತಾ ಇದ್ರು. ಇದು ಕೇವಲ ಅವರು ವೈದ್ಯರಾಗಿದ್ದಾರೆ ಅಂತನ್ನೋ ಕಾರಣಕ್ಕಲ್ಲ, ಆ ಒಂದು ಸಂವೇದನೆ ಇದೆಯಲ್ಲ. ಅವರ ವೈದ್ಯಲೋಕದ ಕಥಾನಕದಲ್ಲಿ ಒಂದು ಮುಸ್ಲಿಂ ಮಹಿಳೆಯ ಬಗ್ಗೆ ಬರೀತಾರೆ ಅನುಭವದಲ್ಲಿ. ಏನು ಅಂತ ಕೇಳಿದ್ರೆ, ನನಗೆ ಇವತ್ತಿಗೂ ಆ ಒಂದು ಆ ಆ ಒಂದು ಮುಸ್ಲಿಂ ಮಹಿಳೆಯನ್ನ ನೆನಪು ಮಾಡಿಕೊಂಡ್ರೆ ಇವತ್ತಿಗೂ ಈ ಈ ಒಂದು ಸಂವೇದನೆ ಹೇಗೆ ಸಾಧ್ಯ ಆಗತ್ತೆ, ಮಾನುಷ ಸಂವೇದನೆ ಅಂತ ಅನ್ನೋದು ತುಂಬ ಆಶ್ಚರ್ಯವನ್ನು ಕೊಡುವಂಥದ್ದು.
ಅಲ್ಲಿ ಒಬ್ಬಳು ಮುಸ್ಲಿಂ ಮಹಿಳೆ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಂಥವಳು, ಅವಳು ಅವರ ಹಾಸ್ಪಿಟ್ಲಿಗೆ ಬರ್ತಾಳೆ. ಬಂದು ಅನುಪಮ ಅದನ್ನು ತುಂಬ ಅವರನ್ನು ಉಳಿಸ್ಕೊಳ್ಬೇಕು ಅಂತ ತುಂಬ ಪ್ರಯತ್ನ ಪಡ್ತಾರೆ. ಅದು ಗೊತ್ತಾಗ್ಬಿಡುತ್ತೆ, ಯಾಕೆಂದರೆ ಒಬ್ಬ ವೈದ್ಯರಿಗೆ ಮನುಷ್ಯ ಯಾವ ಕ್ಷಣದಲ್ಲಿ ಸಾಯ್ತಾನೆ ಅಂತ ಅನ್ನೋದು ಗೊತ್ತಾಗತ್ತೆ ಅವರಿಗೆ. ಅವರು ಇದು ನನ್ನ ಕೈ ಮೀರಿದ ಒಂದು ಕೇಸ್ ಅಂತ ಅನ್ನೋದು ಗೊತ್ತಾದಾಗ ನೀನು ಬೇರೆ ಕಡೆ ಹೋಗು ಅಂತ ಸಲಹೆ ಮಾಡ್ತಾರೆ. ಆ ಮುಸ್ಲಿಂ ಮಹಿಳೆ ನಾನು ಸತ್ರು ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾಳೆ. ನನಗೆ ಸಾವು ಬಂದರೂ ಪರವಾಗಿಲ್ಲ, ನಾನು ಇವ್ರ ಹತ್ರ ಟ್ರೀಟ್ಮೆಂಟ್ ತೆಗೆದುಕೊಳ್ಳಬೇಕು ಅನ್ನುವಂತಹ ಒಂದು ಒಂದು ವಾಂಛೆಯನ್ನ ಒಬ್ಬರಲ್ಲಿ ಮೂಡಿಸುವಷ್ಟು ಸಂವೇದನೆಯನ್ನ ಒಬ್ಬ ಡಾಕ್ಟರಿಗೆ, ಒಬ್ಬ ವೈದ್ಯರಿಗೆ ಕೊಡ್ಲಿಕ್ಕಾಗತ್ತೆ ಅಂತಾದ್ರೆ ಈ ಒಂದು ಅತ್ಯಂತ ಆತ್ಮೀಯ ಭಾವವನ್ನ ನೀವು ಏನಂತ ಕರಿತೀರಿ? ಇದು ಸಾಹಿತ್ಯದಿಂದ ಆಚೆ ಇರುವಂಥದ್ದು, ಇದು ನಿಜವಾದ ತಾಯ್ತನಕ್ಕೆ ಮಾತ್ರ ಸಾಧ್ಯ ಆಗುವಂಥದ್ದು. ಆ ಮುಸ್ಲಿಂ ಮಹಿಳೆ ಯಾರೂ ಅಲ್ಲ, ಅವರ ಪರಿಚಯದವರಲ್ಲ ಅಥವಾ ಅವರ ಗೆಳತಿ ಅಲ್ಲ, ಅವರ ಸಂಬಂಧಿಕರಲ್ಲ, ಯಾರೂ ಅಲ್ಲ. ಈ ಒಂದು ಸಂವೇದನೆ ಸಾಮಾಜಿಕವಾಗಿ ಕೂಡ ವಿಸ್ತರಿಸ್ತಾ ಹೋಗತ್ತಲ್ಲ, ಅದು ಬಹಳ ದೊಡ್ಡ ಮಟ್ಟದ ಕೆಲಸ ಅಂತ ನನ್ನ ಭಾವನೆ. ನಾವಿವತ್ತು ಅವರ ಸಾಹಿತ್ಯವನ್ನ ಅವಾಗ ಪುಷ್ಪ ಮೇಡಮ್ ಹೇಳುವಾಗ ನಲವತ್ತೈದು ಕೃತಿ ಅಂತ ಹೇಳ್ತಾ ಇದ್ರು, ಅವರನ್ನೇ ನಾನು ಕೇಳಿದೆ. ಐವತ್ತೇಳು ಕೃತಿಗಳು ಬಂದಿದ್ದಾವೆ ಅನುಪಮ ಅವರದು. ನಾವು ಅದನ್ನು ಲೆಕ್ಕ ಹಾಕಿಬಿಡಬಹುದು ಅಥವಾ ಓದ್ಕೊಂಡು ಬಿಡಬಹುದು. ಆದರೆ ಈ ಅನುಭವಗಳಿವೆಯಲ್ಲ, ಅವರ ಸಾಮಾಜಿಕ ಸ್ತರಗಳಿವೆಯಲ್ಲ, ಇವತ್ತಿಗೂ ಕೂಡ ಅನುಪಮ ಅಂತಹ ಲೇಖಕಿ ಅವರು ತಮ್ಮ ಮನೆಯ ಸುತ್ತಮುತ್ತನೇ ಒಂದು ಸಂಘಟನೆಗಳನ್ನು ಕಟ್ಟಿಕೊಂಡು ಅಥವಾ ಅಲ್ಲಿಯ ಹೆಣ್ಣು ಮಕ್ಕಳನ್ನು ಕಟ್ಟಿಕೊಂಡು ಅವರಿಗೆ ಒಂದು ವ್ಯಕ್ತಿತ್ವದ ತರಬೇತಿಯನ್ನು ಕೊಡುವಂತಹ ಅಥವಾ ಸಾಮಾಜಿಕವಾಗಿ ನೀವು ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇರುವಾಗ ನಿಮಗೆ ಆಗುವಂತಹ ಲೈಂಗಿಕ ಕಿರುಕುಳಕ್ಕೋ ಅಥವಾ ಅನೇಕ ರೀತಿಯ ಸವಾಲುಗಳಿಗೆ ನೀವು ಹೇಗೆ ಸ್ಪಂದಿಸಬೇಕು ಅಂತ ಹೇಳಿ ಹೆಣ್ಣು ಮಕ್ಕಳನ್ನು ತರಬೇತಿಗೊಳ್ಳುವ ಗೊಳಿಸುವಂತಹ ಕಮ್ಮಟಗಳನ್ನು ಕೂಡ ಆಯೋಜನೆ ಮಾಡ್ತಾರೆ. ಅವರ ಮನೆಯ ಊಟವನ್ನು ನಾನು ಸವಿದಿದ್ದೇನೆ. ಹಾಗಾಗಿ ಈ ಮೂರು ಜನ ಲೇಖಕಿಯರ ಬಗ್ಗೆ ನಾನು ಹೇಳೋದೇನು ಅಂತ ಕೇಳಿದ್ರೆ, ಅವರಿಗೆ ತಿಳಿಸಾರಿನ ಹದ ಕೂಡ ಗೊತ್ತು. ನಮ್ಮಲ್ಲಿ ಒಂದು ಮಾತಿದೆ, ಹದ ಹಾಕೋದು ಅಂತ. ಅವರಿಗೆ ಸಾಮಾಜಿಕವಾಗಿ ನಡೆ ತಪ್ತಾ ಇದೆ ಅಂತ ಅಂದಾಗ ಅದನ್ನ ಹದಗೊಳಿಸುವುದು ಕೂಡ ಗೊತ್ತು ಅಂತ. ಪ್ರತಿಭಾ ನಂದಕುಮಾರರ ಸಾಹಿತ್ಯ ಅಂತೂ ಅದು ನಾವು ಹುಡುಗಿಯರೇ ಹೀಗೆ ಅಂತ ಬರಿತಾ ಹೋದ್ರು. ಸ್ತ್ರೀ ಸಂವೇದನೆಯ ಮೂಲಕ ಅಥವಾ ಸ್ತ್ರೀವಾದದ ಮೂಲಕ ಹುಟ್ಟಿಕೊಂಡಿರುವಂತಹ ಸಾಹಿತ್ಯ ಇದಾಗಿರಬಹುದು. ಆದರೆ ಅದು ಸ್ತ್ರೀವಾದಕ್ಕೆ ಅಥವಾ ಸ್ತ್ರೀ ಸಂವೇದನೆಗೆ ಅಷ್ಟೇ ನಿಲ್ಲಿಲ್ಲ, ಅದು ವಿಸ್ತಾರ ವಿಸ್ತಾರಗೊಂಡಿತು. ಆಗಲೇ ಬರಗೂರು ಸರ್ ಹೇಳಿದಾಗೆ ಅದು ಮರು ನಿರ್ಮಾಣಗೊಳ್ತು, ಮರು ರೂಪಕ್ಕೆ ಪಡೀತು, ಮರು ಹುಟ್ಟನ್ನು ಪಡೀತು. ಜೊತೆಗೆ ಅದು ಅನೇಕ ಆಯಾಮಗಳನ್ನು ಒಳಗೊಂಡಿತು. ಇವತ್ತು ನನಗೆ ಅವರನ್ನು ಸ್ತ್ರೀ ಲೇಖಕಿ ಲೇಖಕಿಯರು ಅಂತ ಕರೀಲಿಕ್ಕೆ ನನಗೆ ಮುಜುಗರ ಆಗತ್ತೆ. ಯಾಕೆಂತಂದರೆ ಲೇಖಕಿಯರು ಅಂತ ಅನ್ನುವಂತಹ ಒಂದು ಹಣೆಪಟ್ಟಿಯಿಂದ, ಒಂದು ಸಾಮಾನ್ಯ ಚೌಕಟ್ಟಿನಿಂದ ಅವರು ಇದಾಗಲೇ ಆಚೆ ಬಂದುಬಿಟ್ಟಿದ್ದಾರೆ. ಅವರು ಇವತ್ತು ಲೇಖಕರು, ಕೇವಲ ಲೇಖಕಿಯರು ಮಾತ್ರ ಅಲ್ಲ. ನಮ್ಮಲ್ಲಿ ಆ ಆ ಪದಗಳೇ ಹಾಗೆ ಇವೆಯಲ್ಲ, ಗಂಡು ಮಕ್ಕಳಿಗಾದರೆ ಅವರು ಲೇಖಕರು, ಹೆಣ್ಮಕ್ಳಿಗಾದರೆ ಅವರು ಲೇಖಕಿಯರು, ಇಬ್ಬರನ್ನು ಸೇರಿಸಿ ಹೇಳೋದಾದರೆ ಲೇಖಕರು ಅಂತ. ಈ ಭಾಷೆಯನ್ನು ಹೀಗೆ ಉಪಯೋಗಿಸ್ಕೊಳ್ಳೋದಾದರೆ ಅವರು ಇವತ್ತು ಲೇಖಕರು. ಹಾಗೆ ನಾವು ಬಳಸಬೇಕಾದಂತಹ ಒಂದು ಸಾಧ್ಯತೆಗಳ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ. ಇವತ್ತು ಎಲ್ಲಿ ನಿಲ್ಲಿಸಿದ್ರೂ ಕೂಡ ಅವರ ಸಾಹಿತ್ಯ ಅಂತನ್ನೋದು, ಸಾಹಿತ್ಯಿಕ ಸಾಧನೆ ಅಂತನ್ನೋದು ಅತ್ಯಂತ ಮೇಲ್ಮಟ್ಟದ್ದಾಗಿದೆ ಅಂತ. ಕನ್ನಡ ಸಾಹಿತ್ಯದಲ್ಲಿ ನಾವು ಅನೇಕ ಜನ ಲೇಖಕರನ್ನ ಅವರ ವಿವಿಧ ಆಯಾಮಗಳಿಗಾಗಿ, ವಿವಿಧ ರೀತಿಯ ಹೋರಾಟಗಳಿಗಾಗಿ ಅನೇಕ ಬಾರಿ ನಾವು ಅವರನ್ನ ನೆನಪು ಮಾಡ್ಕೊಳ್ತೇವೆ. ಉದಾಹರಣೆಗೆ ಶಿವರಾಮ್ ಕಾರಂತರು, ಇಲ್ಲೇ ನಮ್ಮ ಉದಾಹರಣೆ ನೋಡೋದಾದ್ರೆ ಬರಗೂರು ಸರ್ ಅವರೆಲ್ಲ ಕೇವಲ ಬರೆದಿಲ್ಲ ಅವರು, ಅನೇ ಅವರ ವ್ಯಕ್ತಿತ್ವಕ್ಕೆ ಅನೇಕ ರೀತಿಯ ಆಯಾಮಗಳಿವೆ. ಹಾಗೆ ಲೇಖಕಿಯರು ಕೂಡ ಇದೇ ಮಟ್ಟವನ್ನು ಮುಟ್ಟಿದ್ದಾರೆ ಅಂತನ್ನೋದು ಇವತ್ತಿನ ಈ ವೇದಿಕೆಯ ಸಮಾಧಾನ ಮತ್ತು ಹೆಮ್ಮೆ ಅಂತ. ಮೊನ್ನೆ ಮೊನ್ನೆ ಪತ್ರಿಕೆಯಲ್ಲಿ ಒಂದು ಲೇಖನವನ್ನು ಓದಿದೆ, ಮೊನ್ನೆ ಅಂದ್ರೆ ಸುಮಾರು ದಿವಸಗಳ ಹಿಂದೆ. ಅದನ್ನು ಇಲ್ಲಿ ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸಂಕ್ಷಿಪ್ತವಾಗಿ ಹೇಳೋದಾದರೆ, ಅಮೆರಿಕಾದಂತಹ ಅಮೆರಿಕಾದ ಒಂದು ಪಾರ್ಕ್ನಲ್ಲಿ ಒಬ್ಬ ಮಹಿಳೆ ಕೂತಿರ್ತಾಳೆ. ಆ ಮಹಿಳೆಯ ಕೈಯಲ್ಲಿ ಎಂಟೋ ಒಂಬತ್ತು ತಿಂಗಳದ ಪುಟ್ಟ ಮಗು. ಬೆಳಿಗ್ಗೆ ವಾಕಿಂಗ್ ಮಾಡ್ತಾ ಇರ್ತಾರೆ ಜನ ಎಲ್ಲ, ಒಬ್ಬನು ಸೈಕಲ್ ತುಳಿತಾ ಇರ್ತಾನೆ ಅಲ್ಲೇ. ಆ ಮಗು ಪಾರ್ಕಲ್ಲಿ, ಆ ಹೆಣ್ಮಗಳು ಪಾರ್ಕಲ್ಲಿ ಕೂತ್ಕೊಂಡು ಆ ಮಗುವಿಗೆ ಹಾಲು ಕುಡಿಸ್ತಾ ಇರ್ತಾಳೆ. ಹಾಲು ಕುಡಿಸ್ತಾ ಇರುವಂಥದ್ದನ್ನ ಅನೇಕ ಜನರು ನೋಡ್ತಾರೆ. ಕೆಲವರು ಮುಸಿ ಮುಸಿ ನಗ್ತಾರೆ, ಕೆಲವರು ನೋಡ್ಕೊಂಡು ಸುಮ್ಮನೆ ಹೋಗ್ತಾರೆ. ಜನರದ್ದು ಇದ್ದೇ ಇದೆಯಲ್ಲ. ಈ ಸೈಕಲ್ ತುಳಿಯೋನು ಸ್ವಲ್ಪ ಹೊತ್ತು ದೂರ ಆಚೆ ಎಲ್ಲ ಹೋಗಿ ತಿಂಡಿ ತಿನ್ಕೊಂಡು ಬಂದ, ವಾಪಸ್ ಬಂದ. ವಾಪಸ್ ಬಂದು ಬಂದು ಕೂತ್ಕೊಂಡ್ರು ಕೂಡ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಹಾಲು ಕುಡಿಸ್ಲಿಕ್ಕೆ ಕನಿಷ್ಠ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಬೇಕು. ಆ ತಾಯಿಯಲ್ಲೇ ಹಾಲು ಕುಡಿಸ್ತಾ ಇದ್ಲು. ಅವನು ಬಂದು ಅವಳ ಹತ್ರ ಕೇಳ್ದ, ನೀನು ಯಾಕೆ ಇಲ್ಲಿ ಹಾಲು ಕುಡಿಸ್ತಾ ಇದೀಯಾ ಮಗುವಿಗೆ ಅಂತ. ಅವಳು ಏನು ಮಾಡ್ತಾ ಇದೀಯಾ ಅಂತ ಫಸ್ಟ್ ಕೇಳ್ತಾನೆ. ಅವಳು ಹೇಳ್ತಾಳೆ, ನಿನ್ಗೆ ಕಾಣಿಸ್ತಾ ಇದೆ ಅಲ್ವಾ, ನಾನು ಹಾಲು ಕುಡಿಸ್ತಾ ಇದ್ದೀನಿ ಅಂತ. ಅವನು ಹೇಳ್ತಾನೆ, ನೀನು ಇಲ್ಲಿ ಯಾಕೆ ಕುಡಿಸ್ತಾ ಇದೀಯಾ ಅಂತ ಅಂದ್ಕೊಂಡು. ಮಾತಿನಲ್ಲಿ ಸ್ವಲ್ಪ ವ್ಯಂಗ್ಯ ಬರ್ತಿತ್ತು. ಈ ಸಾರ್ವಜನಿಕ ಸ್ಥಳದಲ್ಲಿ ನೀನು ಮಗುವಿಗೆ ಹಾಲು ಕುಡಿಸ್ತಾ ಇದೆಯಲ್ಲ ಅಂತ ಅನ್ನುವಂತಹ ಆರೋಪ ಅವನ ಮಾತಿನಲ್ಲಿ ಬಂತು. ಅವಳು ಅವನನ್ನು ನಿಲ್ಲಿಸ್ತಾಳೆ, ಕೇಳ್ತಾಳೆ ಅವನ ಹತ್ರ, ನೀನು ಎಲ್ಲೋಗಿ ತಿಂಡಿ ತಿನ್ಕೊಂಡು ಬಂದೆ, ಯಾಕೆ ಕೇಳ್ತಾ ಇದೀಯಾ? ನಾನು ಕೇಳ್ತಾ ಇದ್ದೀನಲ್ಲ, ನೀನು ಉತ್ತರ ಕೊಡು. ಇಲ್ಲೇ ಪಾರ್ಕಿನ ಆಚೆ ಒಂದು ಹೋಟೆಲ್ನಲ್ಲಿ ಕೂತ್ಕೊಂಡು ತಿಂಡಿ ತಿನ್ಕೊಂಡು ಬಂದೆ.
ಎಲ್ಲಿ ತಿಂಡಿ ತಿಂದೆ? ಹೋಟೆಲ್ನಲ್ಲಿ ತಿಂಡಿ ತಿಂದೆ. ಎಷ್ಟು ಜನ ಇದ್ರು? ಇಲ್ಲ, ತುಂಬ ಜನ ಇದ್ರು. ಯಾಕೆ ಕೇಳ್ತಾ ಇದೀಯಾ? ನೀನು ನಿನ್ನ ಊಟವನ್ನು ಸಾರ್ವಜನಿಕ ಸಾರ್ವಜನಿಕರ ಎದುರಿಗೆ ಮಾಡಬಹುದಂತೆ, ನೀನು ಊಟ ಮಾಡಿದ್ದನ್ನು ಎಲ್ಲ ಸಾರ್ವಜನಿಕರು ಎಲ್ಲ ಜನರು ನೋಡಬಹುದಂತೆ. ನನ್ನ ಮಗುಗೆ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ನನ್ನ ಮಗುವಿನ ಊಟ ನನ್ನ ಎದೆ ಒಳಗಿದೆ, ಅದು ಅದು ಅದರ ಆಹಾರವನ್ನು ತಿಂತಾ ಇದೆ, ಕುಡಿತಾ ಇದೆ, ಅದರ ಆಹಾರವನ್ನು ಅದು ತೆಗೆದುಕೊಳ್ತಾ ಇದೆ, ಅದು ಸಾರ್ವಜನಿಕ ಸ್ಥಳದಲ್ಲಿ ಆಗಿದೆ ಅಂತ ಅನ್ನೋದು ನಿನ್ನ ಆರೋಪ. ಈ ಮಗು ಆಹಾರವನ್ನ ಅದರ ಆಹಾರವನ್ನ ಅದು ತಿಂತಾ ಇದ್ರೆ ನಿನ್ನ ಆರೋಪ ಯಾಕೆ ಅಂತ ಚೆನ್ನಾಗಿ ದಬಾಯಿಸ್ತಾಳ ಅವಳು. ನೀನು ನೋಡುವ ನೋಟ ಸರಿ ಇಲ್ದಿದ್ರೆ, ಅಂದ್ರೆ ಹಾಲು ಕುಡಿಸುವ ತಾಯಿಯಲ್ಲೂ ಒಬ್ಬ ಹೆಣ್ಣನ್ನ ಕಾಣುವಂತಹ ಸಮಾಜದಲ್ಲಿ, ಅದು ಮುಂದುವರೆದಂತಹ ಅಮೆರಿಕಾದಂತಹ ದೇಶದ ಪರಿಸ್ಥಿತಿಯಲ್ಲಿ, ಆ ಅದನ್ನ ನಾವು ನಾಗರಿಕ ಸಮಾಜ ಅಂತ ಹೇಳುವಂತಹ ಸ್ಥಿತಿಯಲ್ಲಿ ಇರುವಂತಹ ಲೇಖಕಿಯರ ನಡೆ ಅಥವಾ ಅವರ ಮುಂದಿರುವಂತಹ ಸವಾಲುಗಳು, ಅವರ ಮುಂದಿರುವಂತಹ ಪ್ರಶ್ನೆಗಳು ಎಷ್ಟು ಸೂಕ್ಷ್ಮ ಮತ್ತೆ ಎಷ್ಟು ವಿಸ್ತಾರವಾದದ್ದು, ಮತ್ತೆ ಯಾವ್ಯಾವ ಆಯಾಮಗಳಲ್ಲಿ ಅದು ರೂಪು ಪಡೆಯಬಲ್ಲಂಥದ್ದು, ಮತ್ತೆ ಈ ಸೂಕ್ಷ್ಮಗಳನ್ನ, ಈ ಪ್ರಶ್ನೆಗಳನ್ನ, ಈ ಸವಾಲುಗಳನ್ನ ಎದುರಿಸಬೇಕಾದಂತಹ ಮಹಿಳೆಯರ ಗಟ್ಟಿತನ ಎಲ್ಲಿಂದ ಆರಂಭ ಆಗಬೇಕಾದದ್ದು ಅಂತನ್ನುವ ಸೂಕ್ಷ್ಮವನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂತ. ಎಲ್ಲೆಲ್ಲಿಂದ ನಾವು ನಮ್ಮ ನೀವು ನಮ್ಮ ತಂಟೆಗೆ ಬರಬೇಡಿ ಅಂತ ಹೇಳುವಂತಹ ಮಾತುಗಳು ಎಲ್ಲಿಂದ ಆರಂಭ ಆಗ್ತವೆ? ನೀವು ಯಾವ ಕಣ್ಣಿನಿಂದ ನಮ್ಮನ್ನ ನೋಡ್ತಾ ಇದ್ದೀರಿ, ಯಾವ ನಿಟ್ಟಿನಲ್ಲಿ ನೀವು ನಮ್ಮನ್ನ ಆ, ಗಮನಿಸ್ತಾ ಇದ್ದೀರಿ ಅಂತನ್ನುವಲ್ಲಿಂದ ಪ್ರಶ್ನೆಯಿಂದ ಹಿಡಿದು ಅತ್ಯಾಚಾರದ ತನಕ, ಚಿಕ್ಕ ಮಗು ಹೋಗ್ತಾ ಇರುವಂತ ಒಂದೂವರೆ ವರ್ಷದ ಮಗುವಿನ ಮೇಲಿನ ಅತ್ಯಾಚಾರದ ತನಕ ಮಾತಾಡುವಂತಹ ಪ್ರಸಂಗದಲ್ಲಿ ಇದ್ದಂತಹ ಒಬ್ಬ ಲೇಖಕಿ ಯಾವ್ಯಾವ ರೀತಿಯ ಸವಾಲುಗಳನ್ನ ಎದುರಿಸ್ಬೇಕಾಗತ್ತೆ ಅನ್ನುವಂತಹ ಒಂದು ಆ, ವಿಚಾರ ನಮಗೆ ಯಾವತ್ತೂ ಗೊತ್ತಿರಬೇಕು. ಅದು ಆ, ಪುರುಷ ಲೇಖಕರಿಗಿಂತ ಹೆಚ್ಚು ಸೂಕ್ಷ್ಮವು, ಹೆಚ್ಚು ಸವಾಲಿನಿಂದ ಕೂಡಿರುವಂಥದ್ದು ಆಗಿರತ್ತೆ ಅಂತನ್ನುವಂಥದ್ದು. ಈ ಎಲ್ಲ ಸಾಮಾಜಿಕ ಪ್ರ ಪರಿಸ್ಥಿತಿಗಳ ನಡುವೆನೆ, ಈ ಎಲ್ಲ ಸಾಮಾಜಿಕ ಸ್ತರಗಳ ನಡುವೆನೆ ಈ ಲೇಖಕಿಯರು ತಮ್ಮ ಧ್ವನಿಯನ್ನು ದಾಖಲಿಸಿದಾರಲ್ಲ, ಅದಕ್ಕಾಗಿ ನಮಗೆ ಅವರ ಬಗ್ಗೆ ಒಂದು ಅತ್ಯಂತ ಆತ್ಮಸಂತೋಷ ಮತ್ತು ಹೆಮ್ಮೆ. ಹಾಗಾಗಿ ಅವರಿಗೆ ಅನಂತಾನಂತ ಅಭಿನಂದನೆಗಳು. ಆ, ಅವರ ಸಾಹಿತ್ಯದ ಬಗ್ಗೆ ಮಾತಾಡಲಿಕ್ಕೆ ಹೋದರೆ ನಿಜವಾಗ್ಲೂ ನನಗೆ ಇಲ್ಲಿ ಅದನ್ನ ಹೀಗೆ ಇವರಿಷ್ಟು ಕಥಾ ಸಂಕಲನವನ್ನು ಬರೆದ್ರು, ಇವರಿಷ್ಟು ಕವನ ಸಂಕಲನವನ್ನು ಬರೆದ್ರು, ಇವರು ಹೀಗೀಗೆ ಮಾಡಿದ್ರು ಅಂತ ಹೇಳೋದು ತೀರಾ ತೀರಾ ಮೇಲ್ಮಟ್ಟದ ಮಾತುಗಳಾಗಿ ಕಾಣಿಸ್ತವೆ. ಈ ಇವರಿಗೆ ಎಷ್ಟು ಪ್ರಶಸ್ತಿ ಬಂತು ಅಂತನ್ನೋದು. ಆದರೆ ಈ ಪ್ರಶಸ್ತಿಗಳ ಹಿಂದಿರುವಂತಹ ಅವರ ಎಲ್ಲ ಬಗೆಯ ಹೋರಾಟಗಳು ಇವೆಯಲ್ಲ, ಅದನ್ನು ನಾವು ಗಮನಿಸ್ಕೊಳ್ಬೇಕಾಗತ್ತೆ ಅಂತ.
ಇವತ್ತಿನ ಈ ಸಂದರ್ಭದಲ್ಲಿ ನಾವು ಇನ್ನೊಂದು ರೀತಿಯ ಆತಂಕವನ್ನು ಕೂಡ ಎದುರಿಸ್ತಾ ಇದ್ದೇವೆ. ಏನದು ಆತಂಕ ಅಂತ ಕೇಳಿದ್ರೆ, ಈ ಮೊಬೈಲ್ ಮತ್ತು ಇನ್ಸ್ಟಾಗ್ರಾಮು ಅಥವಾ ಯಾವುದೇ ಮಾಧ್ಯಮಗಳಿರಬಹುದು, ಈ ಸೋಷಿಯಲ್ ಮೀಡಿಯಾ ಅಂತನ್ನೋದು ಅಥವಾ ಸಾಮಾಜಿಕ ಮಾಧ್ಯಮಗಳು ಅಂತನ್ನೋದು ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳೇ ಯಾವ ಸ್ಥಿತಿಗೆ ತಳ್ತಾ ಇದೀ ಇದೆ ಅಂತನ್ನೋದನ್ನ ಇನ್ನೊಮ್ಮೆ ಗಮನಿಸ್ಕೊಳ್ಬೇಕಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ರೀಲ್ ಸೂಚಿನಲ್ಲಿ ಬಿದ್ದಂತಹ ಅನೇಕ ಹೆಣ್ಣುಮಕ್ಕಳು ದೇಹವೇ ತಾವು ಅನ್ನುವಂತಹ ಭಾವನೆಯಲ್ಲಿ ಇದ್ದಾರೆ. ಅವರು ಯಾವ್ಯಾವುದೋ ರೀತಿಯ ಬಟ್ಟೆಯನ್ನು ಹಾಕ್ಕೊಂಡೋ ಅಥವಾ ಯಾವ್ಯಾವುದೋ ರೀತಿಯ ಮೇಕಪ್ ಮಾಡಿಕೊಂಡೋ ಅಥವಾ ಯಾವ್ಯಾವುದೋ ರೀತಿಯ ರೀತಿಯಲ್ಲಿ ತಮ್ಮನ್ನ ಕೇವಲ ದೇಹವೇ ತಾವು ಅಂತ ತೋರಿಸ್ಕೊಳ್ಳುವಂತಹ ಒಂದು ಗುಂಪು ಸೃಷ್ಟಿಯಾಗ್ತಾ ಇದ್ರೆ, ಈ ತರಹದ ಒಂದು ಗುಂಪು ನಮ್ಮ ಜೊತೆಗಿದೆ. ಇದು ಮಹಿಳೆಯ ಎಲ್ಲ ಸಾಧ್ಯತೆಗಳನ್ನ, ಈ ಮೂರೂ ಲೇಖಕಿಯರು ಮಹಿಳೆಯ ಎಲ್ಲ ಸಾಧ್ಯತೆಗಳನ್ನ ವಿಸ್ತರಿಸಿದಂಥವ್ರು, ಬಳಸಿಕೊಂಡಂಥವ್ರು. ಇವರ ಕೈಗಳಲ್ಲಿ ಮಾಧ್ಯಮ ಅಂತನ್ನೋದು ಅಥವಾ ಅಕ್ಷರ ಮಾಧ್ಯಮ ಅಂತನ್ನೋದು ಕೇವಲ ಟೂಲ್ ಆಗಲಿಲ್ಲ, ಅಂದ್ರೆ ಸಾಮಗ್ರಿ ಮಾತ್ರ ಆಗಲಿಲ್ಲ. ಯಾವತ್ತೂ ಸಾಹಿತ್ಯಕ್ಕೆ ಇಬ್ಬಗೆಯ ನೋಟ ಇರುತ್ತೆ. ಯಾವ ನೋಟ ಅಂತ ಕೇಳಿದ್ರೆ, ಅದು ತನ್ನನ್ನ ತಾನು ನೋಡಿಕೊಳ್ಳುವಂತಹ ಆತ್ಮಾವಲೋಕನ ಸ್ವರೂಪದ್ದು ಒಂದು ಬಗೆದಾದರೆ, ಸಾಮಾಜಿಕ ಆಯಾಮ ಇರುವಂಥದ್ದು ಇನ್ನೊಂದು ಬಗೆಯದು. ಈ ಮೂರೂ ಜನ ಲೇಖಕಿಯರ ಸಾಹಿತ್ಯವನ್ನ ಗಮನಿಸಿದ್ರೆ ಅದು ಪ್ರತಿಭಾನಂದ ಕುಮಾರ್, ಆ, ನಾವು ಹುಡುಗಿಯರೇ ಹೀಗೆಯಿಂದ ಹಿಡಿದು ಮುದುಕಿಯರಿಗೆ ಇದು ಕಾಲವಲ್ಲ ಅಂತ. ಖಂಡಿತ ಮೇಡಮ್, ನೀವು ಯಾವತ್ತೂ ಮುದುಕಿ ಆಗೋದೇ ಇಲ್ಲ. ಎವರ್ ಗ್ರೀನ್ ಅಂದರೆ ಸ್ವೀಟ್ ಸಿಕ್ಸ್ಟೀನ್, ಅಷ್ಟು ಎನರ್ಜಿ ನಿಮ್ಮ ಒಳಗೆ ಇದೆ ಅಂತನ್ನೋದು. ಆ, ಅಲ್ಲಿಂದ ಹಿಡಿದು ಇದೊಂದು ಆತ್ಮಾವಲೋಕನ ಅಂತ ಮುನ್ನುಡಿ ಬೆನ್ನುಡಿಗಳ ನಡುವೆ ಅಂತ ಮಾತಾಡ್ತಾರೆ ಅವರು. ಏನಿದೆ ಮುನ್ನುಡಿ ಬೆನ್ನು? ನನ್ ನನಗೆ ಈ ಮುನ್ನುಡಿ ಅಂತಂದ್ರೆ ಹುಟ್ಟು ಅಂತನೂ ಅರ್ಥ ಆಗಿದೆ, ಬೆನ್ನುಡಿ ಅಂತಂದ್ರೆ ಅದು ಸಾವು ಅಂತನೂ ಅರ್ಥ ಆಗಿದೆ. ಅದರ ನಡುವೆ ಇರುವಂಥದ್ದು ಇದೆಯಲ್ಲ, ಅದು ಜೀವನ. ಅದನ್ನೆಲ್ಲ ಹೇಗೆ ಕಟ್ಟಿಕೊಂಡ್ರು ಅವರು, ಮತ್ತೆ ಎಲ್ಲ ರಂಗಗಳಲ್ಲಿ ಆ ಯಶಸ್ಸನ್ನ ಹೇಗೆ ದಾಖಲಿಸ್ತಾ ಹೋದ್ರು, ಇದು ಕೂಡ ಅತ್ಯಂತ ಮಹತ್ವದ್ದಾಗತ್ತೆ ಅನ್ನೋದು. ಮುಂಬರುವಂತಹ ದಿನಗಳಲ್ಲಿ ನಾವು ಬಹುಶಃ ಲೇಖಕಿಯರು ಕೇವಲ ಆತ್ಮಾವಲೋಕನ ಮಾತ್ರ ಅಲ್ಲ, ಸಾಮಾಜಿಕ ಒಂದು ಪರಿಸರದಲ್ಲಿ ಕೂಡ ಹೆಣ್ಣು ಮಕ್ಕಳೇ ಹೆಣ್ಣು ಮಕ್ಕಳ ವಿಚಾರಗಳನ್ನ ತಿದ್ದುವಂತಹ ಕಾಲ ಕೂಡ ಬಂದ್ಬಿಡತ್ತೇನೋ ಅನ್ನುವಂತಹ ಆತಂಕ ಶುರುವಾಗ್ತಾ ಇದೆ ಅನ್ನೋದು. ಈ ಮೂರೂ ಜನ ಲೇಖಕಿಯರನ್ನ ನಾವು ಗಮನಿಸ್ತಾ ಹೋದ್ರೆ ಇವರ ಲೇಖನಗಳು ಅವು ಆತ್ಮಾವಲೋಕನ ಸ್ವರೂಪದ್ದು ಹೌದು, ಜೊತೆಗೆ ಸಾಮಾಜಿಕ ಆಯಾಮವನ್ನ ಪಡ್ಕೊಂಡಂಥದ್ದು ಹೌದು. ಬಾನು ಮುಷ್ತಾಕರ ವ್ಯಕ್ತಿತ್ವವನ್ನು ನಾವು ಗಮನಿಸೋದ ಗಮನಿಸೋದಾದರೆ ಈ ಇವರೆಲ್ಲ ಹೇಗೆ ಇಷ್ಟೊಂದು ಸಾಹಿತ್ಯವನ್ನು ರಚನೆ ಮಾಡಿದ್ರು ಅಂತನ್ನುವಂತಹ ಆಶ್ಚರ್ಯ, ದಿಗ್ಭ್ರಮೆ ಉಂಟಾಗತ್ತೆ. ಇಷ್ಟೊಂದು ಕೃತಿಗಳನ್ನು ಬರೆಯೋದು ಅಷ್ಟು ಸುಲಭದ ಮಾತಲ್ಲ. ಎಲ್ಲ ರೀತಿಯ ನೀವು ನೋಡಿ, ಈಗೊಂದು ತುಂಬ ದೊಡ್ಡ ಹೋರಾಟವನ್ನು ಮಾಡಿ ಮಾಡಿಬಿಟ್ಟು ಮನೆ ಒಳಗೆ ಬಂದು ಕೂತ್ಕೊಂಡು ತಣ್ಣಗೆ ಅಕ್ಷರ ರೂಪದಲ್ಲಿ ಇಳಿಸೋದಿದೆಯಲ್ಲ ತಮ್ಮ ಅನುಭವವನ್ನು, ಅದಕ್ಕೊಂದು ಧ್ಯಾನ ಧ್ಯಾನಸ್ಥವಾದಂತಹ ಮನಸ್ಥಿತಿ ಕೂಡ ಬೇಕು. ಅದು ಕೇವಲ ಮಾತಾಡಿದಷ್ಟು ಸುಲಭ ಅಲ್ಲ. ಅಥವಾ ಇಲ್ಲಿರುವಂತಹ ಬಹುತೇಕರು ನೀವು ಇದರಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಹಾಗಾಗಿ ನಿಮಗೆ ಅದರ ಒಂದು ಪರಿಚಯ ಇದೆ ಅಂತಲೇ ನನ್ನ ಭಾವನೆ. ಹೀಗಿರುವಾಗ ಈ ಎಲ್ಲ ಲೇಖಕಿಯರನ್ನು ನನಗೆ ಕೊಟ್ಟಿರುವಂತಹ ಸಮಯದ ಮಿತಿ ಮುಗಿತಾ ಇದೆ. ಹೇಳ್ತಾ ಹೋದರೆ ದಿನಗಟ್ಟಲೆ ಇವರ ಬಗ್ಗೆ ಮಾತಾಡಬಹುದು. ಆದರೆ ಇಡೀ ಕನ್ನಡ ಸಾಹಿತ್ಯ ವಲಯದ ಜಗತ್ತಿನ ಪರವಾಗಿ ಅಥವಾ ಇಡೀ ಕರ್ನಾಟಕದ ಎಚ್ಚರದ ಪ್ರಜ್ಞೆಯ ಪರವಾಗಿ, ಕರ್ನಾಟಕದ ಪ್ರಜ್ಞಾವಂತ ಮನಸ್ಸುಗಳ ಪರವಾಗಿ ನಿಮಗೆ ಮೂರೂ ಜನರಿಗೆ, ಬಾನು ಮುಷ್ತಾಕ್ ಮೇಡಮ್ ಇರಬಹುದು, ಎಚ್ ಎಸ್ ಅನುಪಮಾ ಇರಬಹುದು, ಅಥವಾ ಪ್ರತಿಭಾ ನಂದಕುಮಾರ್ ಇರಬಹುದು, ಅನಂತಾನಂತ ಕೃತಜ್ಞತೆಗಳು. ಲೇಖಕಿಯರ ಸಂಘದಿಂದ ನಿಮಗೆ ಕೊಡಮಾಡಲ್ಪಡುವಂತಹ ಪ್ರಶಸ್ತಿ ಇನ್ನೂ ಅನೇಕ ಮನಸ್ಸುಗಳನ್ನು ತಟ್ಟಲಿ, ಅನೇಕ ಮನಸ್ಸುಗಳನ್ನು ಮುಟ್ಲಿ. ಆ ಮೂಲಕ ಸಾಹಿತ್ಯಿಕವಾಗಿಯೂ ಸಾಮಾಜಿಕವಾಗಿಯೂ ಒಂದು ಅವಿನಾ ಎಚ್ಚರ ಅಥವಾ ಒಂದು ಬಿಸಿ ತಟ್ಲಿ ಅಂತ ಹೇಳ್ತಾ ಹಾರ್ದಿಕವಾದ ಅಭಿನಂದನೆಗಳು ಮತ್ತೊಮ್ಮೆ ಮಗದೊಮ್ಮೆ. ಜೊತೆಗೆ ಇದನ್ನು ಹೀಗೊಂದು ವರ್ಷದ ಲೇಖಕಿ ಅಂತ ಗುರುತಿಸ್ ಗುರುತಿಸ್ಬಿಟ್ಟು ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದ್ರಲ್ಲ ಪ್ರಕಾಶ್ ಕಂಬತ್ತಳ್ಳಿ ಸರ್ ಮತ್ತು ಪ್ರಭಾ ಕಂಬತ್ತಳ್ಳಿ, ಅದರ ಜೊತೆಗೆ ನಿಂತಿದ್ದಾರಲ್ಲ ಎಚ್ ಎಲ್ ಪುಷ್ಪ ಅವರು ಮತ್ತು karnataka Lekhakiyara sangha, ಇವರಿಗೆಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಮಾತು ತುಂಬ ಇತ್ತು, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.